ಮಹಿಳೆಯರಿಗೆ ಏನ್ ಬೇಕು? ಫಿಟ್ನೆಸ್ ಬೇಕು, ದಪ್ಪ ಇರಬಾರ್ದು ಅಂತಾರಲ್ವ, ಅದಕ್ಕೋಸ್ಕರ ಇರುವಂಥ ಮುದ್ರ ಅಗ್ನಿ ಮುದ್ರ. ಸೊ ಅಗ್ನಿ ಅಂದ್ರೆ ಏನು? ಬೆಂಕಿ. ಸೊ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚು ಮಾಡಿ ಕೊಲೆಸ್ಟ್ರಾಲ್ ಇರ್ಬೋದು, ಹೆಚ್ಚಿನ ಕೊಬ್ಬಿನ ಅಂಶ ಇರ್ಬೋದು, ಅದೆಲ್ಲ ಕರಗ್ತಾ ಬರ್ಲಿಕ್ಕೆ ಉಪಯುಕ್ತವಾದ ಮುದ್ರ. ಅದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಈಗ ಉಂಗುರದ ಬೆರಳು, ಸೊ ಹೆಬ್ಬೆರಳಿನ ಮೂಲ ಅಂತ, ಬೇಸ್ ಆಫ್ the thumb ಅಂದ್ರೆ ಈ ಲೈನ್ ಇದೆಯಲ್ಲ, ಇಲ್ಲಿಗೆ ಉಂಗುರದ ಬೆರಳನ್ನು ಇಟ್ಟು ಈ ರೀತಿ ಒತ್ತಡ ಹೇರ್ಬೇಕು. ಈ ರೀತಿ ಮಾಡ್ಕೊಂಡು ಸುಮ್ಮನೆ ಕೂತಾಗ ನಿಂತಾಗ ನಿಮ್ಮ ಕೈ ಯಾವಾಗ ಫ್ರೀ ಇರುತ್ತೆ ಆ ಟೈಮಲ್ಲಿ ಮಾಡಿದ್ರು ತೊಂದರೆ ಇಲ್ಲ. ದಿನಕ್ಕೆ 20 ನಿಮಿಷ 30 ನಿಮಿಷ ಈ ಮುದ್ರನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದು ತಿಂಗಳಲ್ಲಿ 2 ರಿಂದ 3 ಕೆಜಿ ವೆಯ್ಟ್ ಕೂಡ ಕಡಿಮೆ ಆಗುತ್ತೆ. ಸೊ ಇದನ್ನ ಬಟ್ ದಿನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ತುಂಬಾ ಹೀಟ್ ಆದ್ರೆ ತಂಪಾದ ಆಹಾರ ಸೇವನೆ ಮಾಡ್ಬೇಕು.